Hi friends, welcome back to Sarvam YouTube Vlogs. Yes, ಇವತ್ತು ನಮ್ಮ ಮನೆಯಲ್ಲಿ ರುಚಿ ರುಚಿಯಾದಂತಹ ಕೇಸರಿ ಬಾತನ್ನು ಮಾಡಿದರು. ತುಂಬಾ ಟೇಸ್ಟಿಯಾಗಿತ್ತು. ಸೊ ಎಲ್ಲರ ಮನೇಲಿ ಇದು ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ, ಆಯಿತಾ? ತುಂಬ ಟೇಸ್ಟಿಯಾಗಿರುತ್ತೆ. ದ್ರಾಕ್ಷಿ, ಗೋಡಂಬಿ, ಹಾಗೆ ನಾವು ಇಲ್ಲಿ ಯಥೇಚ್ಛವಾಗಿ ತುಪ್ಪ ಹಾಕೋದ್ರಿಂದ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಕೂಡ ತುಂಬ ಇಷ್ಟ ಆಗಿ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲಿಂದಾಗಿ ನಾವಿಲ್ಲಿ ಫ್ರೈ ಪ್ಯಾನಲ್ಲಿ ತುಪ್ಪವನ್ನು ಹಾಕ್ಕೊಂಡಿದ್ದೇವೆ. ಈ ಕಡೆಯಲ್ಲಿ ಒಂದು ಲೋಟ ರವೆಗೆ ನಾವಿಲ್ಲಿ 3 ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇವೆ. ನಂತರದಲ್ಲಿ ಅದೇ ನೀರಿಗೆ ನಾವಿಲ್ಲಿ ಒಂದು ಲೋಟದಷ್ಟು ಸಕ್ಕರೆಯನ್ನು ಹಾಕಿ ಕುದಿಸಬೇಕು. ಈ ಕಡೆಯಲ್ಲಿ ಫ್ರೈ ಪ್ಯಾನಲ್ಲಿ ನಾವು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಬ್ರೌನ್ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಬ್ರೌನ್ ಕಲರ್ ಬಂದ ನಂತರದಲ್ಲಿ ನಾವು ಇದಕ್ಕೆ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ಆಮೇಲೆ ನಂತರದಲ್ಲಿ ನಾವು ಇದಕ್ಕೆ ಒಂದು ಲೋಟದಷ್ಟು ರವೆಯನ್ನು ಇಲ್ಲಿ ಹಾಕ್ತಾ ಇದ್ದೇವೆ. ಅಂದರೆ ಫ್ರೈ ಮಾಡಿಕೊಂಡಿರುವಂತಹ ರವೆಯನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ಈ ರವೆ ಎನ್ನುವಂಥದ್ದು ಬ್ರೌನ್ ಕಲರ್ ಬರೋ ತನಕ, ಅಂದರೆ ಲೈಟ್ ಬ್ರೌನ್ ಕಲರ್ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಹುರಿಬೇಕಾಗತ್ತೆ. ಆಮೇಲೆ ನಾವಿಲ್ಲಿ ಕುದೀತಿರುವ ನೀರಿಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಬೇಕು. ಇದಕ್ಕೆ ನೀವು ಕೇಸರಿ ಅಂತ ಕಲರ್ ಬರುತ್ತೆ, ಅದನ್ನು ಕೂಡ ಹಾಕಬಹುದು. ನಾವಿಲ್ಲಿ ಅರಿಶಿನವನ್ನು ಹಾಕ್ತಾ ಇದ್ದೇವೆ. ನಂತರದಲ್ಲಿ ಆ ಕುದೀತಾ ಇರುವಂತಹ ನೀರನ್ನು ಈ ಕಡೆಯಲ್ಲಿ ನಾವು ರವೆ ಫ್ರೈ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಯಾಕಂತಂದರೆ ತಳ ಹಿಡಿಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದಿವಾಗ ಕುದೀತಾ ಇದೆ, ಆಲ್ಮೋಸ್ಟ್ ಆಗ್ತಾ ಬಂತು, ಇನ್ನೇನು ರೆಡಿ ಆಗುತ್ತೆ. ನೋಡಿ, ಫೈನಲಿ ಆಗಿ ಈ ರೀತಿಯಾಗಿ ರೆಡಿ ಆಗುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರೂರ್ತಾ ಇದೆ, ತಿನ್ನುವ ತಿನ್ನುವ ಅನಿಸ್ತಾ ಇದೆ ಅಲ್ವಾ? ಮತ್ತೆ ಯಾಕೆ ತಡ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಿಮಗೆ ಇದೇನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿಗೂ ಕೂಡ ನೀವು ಇದನ್ನ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ, ಆಯಿತಾ? Thank you so much. ಇನ್ನೊಂದು ವ್ಲಾಗ್ನಲ್ಲಿ ಇನ್ನೊಂದು ಕುಕ್ಕಿಂಗ್ ವೀಡಿಯೋನ ಹಿಡ್ಕೊಂಡು ಮತ್ತೆ ಬರ್ತೀನಿ. Thank you.